ಏನು ವಿಶ್ವ ಪ್ರಸಿದ್ಧಿಯಾದಂಥ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಗೆ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಬಹಳ ಏರು ಆಗ್ತಾ ಇದೆ. ಹಣ ಒಂದಕ್ಕೆ 100 ಪಟ್ಟು ಹಣ ಶೇಖರಣೆ ಆಗ್ತಾ ಇದೆ. ಆದ್ರೆ ಭಕ್ತರಿಗೆ ಯಾವುದೇ ರೀತಿ ಅನುಕೂಲಗಳಿಲ್ಲ, ಅನಾನುಕೂಲಗಳು ಜಾಸ್ತಿ ಆಗಿದೆ. ಇಲ್ಲಿ ಅಗರ್ಭ ಶ್ರೀಮಂತರಿಗೆ ದೇವಸ್ಥಾನ ಪಾಲಾಗ್ತಾ ಇದೆ. ರಾಜಕಾರಣಿಗಳ ಬೇಜವಾಬ್ದಾರಿ ತಂದಿಂದ ಇವತ್ತು ಭಕ್ತರು ಯಾರೂ ಸಹ ತಾಯಿಯ ವರವನ್ನ ಪಡೆಯಲಿಕ್ಕೆ ನೆಮ್ಮದಿಯಿಂದ ಸರದಿ ಸಾಲಲ್ಲಿ ಹೋಗಿ ದೇವರ ದರ್ಶನ ಪಡೆಯಕ್ಕೆ ಆಗ್ತಾ ಇಲ್ಲ. ಇವತ್ತು ನೋಡಿ, ಸುಮಾರು ಒಂದ್ 2-3 ವರ್ಷ ಆಗಿದೆ ಆ ಗೋಪುರ, ಆ ಎಡಗಡೆ ಈಶಾನ್ಯ ಮೂಲೆ, ದೇವ್ರ ಮೂಲೆ, ಅದು ಚಾಮುಂಡೇಶ್ವರಿಗೆ ವಿಶೇಷವಾದಂತ ಮೂಲೆ. ಆ ಮೂಲೆ ಬಿದ್ದು ಸುಮಾರು 4-5 ವರ್ಷ ಆಗಿದೆ. ವಾನ್ಗೆಟ್ಟವು ಮಾನ್ಗೆಟ್ಟವು ಇವತ್ತು ಅಕ್ರಮವಾಗಿ ಅನ್ಯಾಯವಾಗಿ ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಜನರೇ, ಭಕ್ತರು. ಭಕ್ತರು ಪ್ರಶ್ನೆ ಮಾಡದಿರೋದ್ರಿಂದ, ಪ್ರಶ್ನೆ ಮಾಡ್ಬೇಕಾಗಿರೋದಲ್ಲಿ ದೇವಸ್ಥಾನಗಳಲ್ಲಿ, ಕಾಲೇಜ್ಗಳಲ್ಲಿ, ಪವಿತ್ರವಾದಂತ ಸ್ಥಾನಗಳಲ್ಲೇ ಎಲ್ಲೆಲ್ಲಿ ಜನ ಸಂದಣಿ ಜಾಸ್ತಿ ಇದೆ ಅಲ್ಲಿ ಜನ ಪ್ರಶ್ನೆ ಮಾಡ್ಬೇಕು. ದೇವಸ್ಥಾನಗಳು ಅಂತ ಮುಖ ಮುಚ್ಕೊಂಡು ಹೋಗ್ತೀರಿ. ಕಾಲೇಜ್ಗಳಲ್ಲಿ ನನ್ನ ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಲ್ಲ. ಶಾಲೆ ಕಾಲೇಜ್ಗಳು ಮತ್ತು ದೇವಸ್ಥಾನಗಳು ಭ್ರಷ್ಟ ರಾಜಕಾರಣಿಗಳ ಪಾಲಾಗಿದೆ. ಇವತ್ತು ನಮ್ನ ಆಳ್ತಾ ಇರೋರ ಭ್ರಷ್ಟರು ಅಂತ ನೇರವಾಗಿ ಹೇಳ್ತೇವೆ. ಯಾರು ಬಂದು ನಮ್ಮನ್ನ ಪ್ರಶ್ನೆ ಮಾಡೋ ತಾಕತ್ತು, ಧೈರ್ಯ, ದಮ್ಮು ಯಾರಿಗೂ ಇಲ್ಲ. ಎಲ್ಲ ಎಂಜಲ್ ಕಾಸು ನಾಶಗೋಸ್ಕರ ಯಾರು ಅನ್ಯಾಯ ಮಾಡ್ತಾರೆ, ಯಾರು ಅಕ್ರಮ ಮಾಡ್ತಾರೆ, ಯಾರು ತಾಯಿ ಸನ್ನಿಧಿಲಿ ಹಣವನ್ನ ದುರ್ಬಳಕೆ ಮಾಡ್ಕೊತಾ ಇದಾರೆ, ಅವ್ರ ಪರ ಜೈ ಅನ್ನೋಂತ ಅನ್ಯಾಯಗಳು, ಅವಿವೇಕಿಗಳು ಜಾಸ್ತಿ ಇರೋದ್ರಿಂದ ಆ ತಾಯಿಯ ಒಂದು ಭಕ್ತ ಸನ್ನಿಧಿಗೆ ಬಹಳ ದುರಂತವಾಗ್ತಾ ಇದೆ. ಇವತ್ತು ಏನು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಆಷಾಢ ಶುಕ್ರವಾರಕ್ಕೆ ಭಕ್ತಾದಿಗಳಿಗೆ 2000 ಮಾಡಿದಿರಲ್ಲ, ಅಲ್ಲ ಕಣ್ರಿ, ಆ ಮಾನ್ಗೆಟ್ಟವೆ, ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ನೀವು ಜನರನ್ನ ಆಳಕ್ ಬಂದಿದ್ರು, ಜನರ ರಕ್ತ ಕುಡಿಯಕ್ ಬಂದಿದ್ರು. ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಲಿ ತಿಂಗಳಿಗೆ 1 ಕೋಟಿ ಮೇಲೆ ಆದಾಯ ಆಯ್ತದೆ. ಇದನ್ನೇ ದುರ್ಬಳಕೆ ಮಾಡ್ಕೊಳ್ಳೋ ಮನೆ ಅಲ್ರಿ ರಾಜಕಾರಣಿಗಳು. ನೀವು 2000 ಮಾಡಿದಿರಲ್ಲ, ಏನ್ MP MLAಗಳಿಗೆ ಮಾತ್ರ ಮಾಡಿದಿರಾ? IAS IPS ಅಧಿಕಾರಿಗಳು ಮಾಡಿದ್ರು, ಜನಸಾಮಾನ್ಯರಿಗೆ ಮಾಡಿದಿರಾ? ಏ ಮಾನ ಮರ್ಯಾದಿಲ್ವೇನ್ರ? ಕುಡಿಯಕ್ ನೀರಿಲ್ಲ ಕಣ್ರಿ. 12 ಗಂಟೆ ಆದ್ರೆ ಜನ ಭಕ್ತಾದಿಗಳು ದೇವಸ್ಥಾನ ಮುಂದೆ ಹೋಗಕ್ಕಾಗಲ್ಲ. ಬಿಸಿಲಿಗೆ, ಆ ಬಿಸಿಲಿನ ತಾಪಕ್ಕೆ ಈ ಕಾಂಕ್ರೀಟ್ ಸುಡುತ್ತೆ. ಮಕ್ಕಳು ಓಡ್ತಾರೆ, ಸ್ಪೋರ್ಟ್ಸ್ ಅಲ್ಲಿ ಓಡ್ದಂಗ್ ಓಡ್ತಾರೆ ಮಕ್ಕಳು. ನಿಮ್ಗೆ ಏನಾದ್ರು ಮಾನ ಮರ್ಯಾದಿದ್ದೇನ್ರಿ? ಯೋ, ಇವೇನೋ ಅಧಿಕಾರಿಗಳು ಅಧಿಕಾರಕ್ಕೆ ಏನಕ್ಕೆ ಬಂದಿದ್ರ್ಯಾ? ಜನರಿಗೆ ರಕ್ತ ಇರಕ್ ಬಂದಿದ್ರಾ? ಜನರ ರಕ್ತ ಇರಕ್ಕೋಸ್ಕರ ಅಧಿಕಾರಕ್ಕೆ ಬಂದಿದ್ದೀರಾ? ಒಳಗಡೆ ಎಷ್ಟೆಲ್ಲ ಅನ್ಯಾಯಗಳು ನಡೀತಾ ಇದೆ, ಎಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ. ಇವತ್ತು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಲಿ ಪ್ರಸಿದ್ಧವಾಗಿ, ಸಾಂಸ್ಕೃತಿಕವಾಗಿ, ಕಾನೂನುಬದ್ಧವಾಗಿ ಒಂದೇ ಗೇಟಲ್ಲಿ ಹೋಗ್ಬೇಕು. ಸೂರ್ಯನ ಬಾಗಿಲು ಒಂದೇ ಗೇಟಲ್ಲಿ ಹೋಗ್ಬೇಕು, ಒಂದೇ ಗೇಟಲ್ಲಿ ಬರ್ಬೇಕು. ಸಂಪ್ರದಾಯನ ಮುರಿದು ಹಣಕ್ಕೋಸ್ಕರ ನೀವು ದಿಕ್ಕಲ್ಲಿ ಜನಗಳಿಗೆ ಅನುವು ಮಾಡ್ಕೊಡ್ತಾ ಇದ್ರ ದುಡ್ಡುಗೋಸ್ಕರ, ಇದು ನ್ಯಾಯನಾ? ಯೋ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಈ ವಾನ್ಗೆಟ್ಟೋಕೆ, ಈ ಮಾನ್ಗೆಟ್ಟೋಕೆ, ಈ ಭ್ರಷ್ಟ ರಾಜಕಾರಣಿಗಳಿಗೆ ಎರಡು ವಾಂತಿ ಎರಡು ಬೇದಿ ಕೊಡವ, ಇಲ್ಲಾಂದ್ರೆ ತ್ರಿಶೂಲ ತಗೊಂಡ್ ತೋರ್ಸವ. ಸುಮ್ನೆ ಯಾಕೆ ಬರ್ಬೇಕು ಜನ?
ಜನ ಸಾವಿರಾರು ಕಿಲೋಮೀಟರ್ ಇಂದ ನಿನ್ನ ಭಕ್ತರು ಏನಕ್ಕೆ ಬರ್ಬೇಕು ಹೇಳಿ? ನಿಮ್ ಸನ್ನಿಧಿಲೇ ಇಷ್ಟೊಂದು ಅನ್ಯಾಯ ನಡೀತಾ ಇದೆ. ಇಲ್ಲೊಬ್ಬ ಅಮ್ಮ ಲಕ್ಷ್ಮೀಬಾಯಿ ಅಂತ ಒಬ್ಬ ಅಮ್ಮನ್ಗೆ 4 ವರ್ಷ ಕುಡಿಯಕ್ ನೀರ್ ಕೊಟ್ಟಿರ್ಲಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯ ಏನ್ ಮಾಡ್ತಾ ಇದ್ದಾನೆ? ಈ ರೀತಿ ಅನ್ಯಾಯಗಳು ಅಕ್ರಮಗಳು ನಡೀತಾ ಈ ರೀತಿ ರಾಜರೋಷವಾಗಿ ನೀವು ಓಡಾಡ್ತಿದ್ರ ಬಂಡ್ ರಾಜಕಾರಣಿಗಳೇ, ಏ ದೇಶದ್ರೋಹಿ ರಾಜಕಾರಣಿಗಳೇ, ತಾಯಿ ನಿಮ್ಗೆ ಅಧಿಕಾರ ಕೊಟ್ಟಿರೋದು ಪರೀಕ್ಷೆ ಮಾಡ್ತಾವಳೆ. ನಿಮ್ ಮನೆಯಲ್ಲಿ ರಾಜಕಾರಣ ಬಿಡಿ, ಭಕ್ತಾದಿಗಳು ಒಳ್ಳೆ ಕೆಲಸ ಮಾಡಿ. ಭಕ್ತರಿಗೆ ಕುಡಿಯಕ್ ನೀರ್ ಇಲ್ವಲ್ರೆ ವಾನ್ಗಟ್ಟವೆ. ಏ ಮುಖ್ಯಮಂತ್ರಿ ಕ್ಷೇತ್ರ ಅಂತೀವಿ, ಆ ಮುಖ್ಯಮಂತ್ರಿಗಳು ಬಂದಾಗ ಏನ್ರಿ ಆರ ತುರಾಗಿ ಸೇಬ್ನಾರ ಮೋಸಂಬಿ ಹಾರ JCB ಹಾಕೋ ವಾನ್ಗಟ್ ಬಾಚೋತ್ಗಳೇ, ಏ ಹುಚ್ಚಾಭಿಮಾನಿಗಳೇ ಬನ್ರಿ ಇಲ್ಲಿ. ಜನಗಳ ಭಕ್ತರಿಗೆ ಎಷ್ಟೊಂದು ಸಮಸ್ಯೆಗಳಿದೆ, ಸಮಸ್ಯೆಗಳ ಬಗ್ಗೆ ಆಲ್ಸ್ರಿಯಾ? ನಿಮ್ಮ ಧೈರ್ಯ, ನಿಮ್ಮ ತಾಕತ್ತು, ನಿಮ್ಮ ಪ್ರಾಮಾಣಿಕತೆನ ಎಲ್ಲೆಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಅನ್ಯಾಯ ನಡೀತದಲ್ಲ, ಇಲ್ಲೋಗಿ ಮಾನ್ಗಟ್ಟವೆ. ಏ ವಾನ್ಗಟ್ಟವೆ, ನಿಮ್ಮ ಸ್ವಾರ್ಥಕ್ಕೆ ಎಲ್ಲಾನು ಬದಿಗೊತ್ತಿ ಎಲ್ಲಾನು ಹಾಳು ಮಾಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ ಮಾನ ಮರ್ಯಾದಿಲ್ವೇಳೆ? ನಾನ್ ಚಾಮುಂಡಿ ಬೆಟ್ಟಕ್ಕೆ ಬರೋದೇ ಬಿಟ್ಬಿಟ್ಟಿದ್ದೀನಿ. ಬಂದ್ರಿಲ್ಲಿ ನೂರಾರು ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ನಿಮ್ಮಂತ ಏಡಿ ರಾಜಕಾರಣಿಗಳಿರೋದ್ರಿಂದ ಇದು ಉದ್ಭವ ಆಗ್ತಾ ಇದೆ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ತಿಂಗಳು ಒಂದು ಪ್ರತಿಭಟನೆ ಮಾಡ್ತೀವಿ ಚಾಮುಂಡಿ ಬೆಟ್ಟದಲ್ಲಿ. ಇಂಥ ಪ್ರತಿಭಟನೆ ಮಾಡಿ ಈ ರೀತಿ ನಿಮ್ಗೆ ಉಗ್ರವಾಗಿ ಉಗಿದ್ರುವೆ ನಿಮ್ಗೆ ಮಾನ ಮರ್ಯಾದೆ ಇಲ್ವಲ್ಲ? ನೀವು ಅಂಬೇಡ್ಕರ್ ಅವ್ರ ಹೆಸರು ಹೇಳಕ್ಕೆ ಯೋಗ್ಯರಾ? ಬಸವಣ್ಣವ್ರ ಹೆಸರು ಹೇಳಕ್ ಯೋಗ್ಯರಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಕ್ಕೆ ಯೋಗ್ಯರೇ ನೀವು? ಅಯೋಗ್ಯರೇ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ನಿಮ್ಗೂ ಮಕ್ಕಳು ಮರಿ ಸಂಸಾರ ಅಂತಿದೆ. ಜನಗಳ ಕಷ್ಟ ಸುಖನ ಆಲಿಸಿ, ಜನರ ಕಷ್ಟ ಸುಖಕ್ಕೆ ಪರಿಗಣಿಸಿ ಉತ್ತಮವಾದಂತ ಸೇವೆ ಮಾಡಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನೋವಿನಿಂದ ನನ್ನ ಅಳಲನ್ನ ತೋಡ್ಕೊಳ್ತಾ ಇದ್ದೀನಿ. ಈ ಕೂಡಲೇ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ದಮ್ ಇಲ್ದಂಗೆ ನರಗಳು ಕಟ್ಟಾಗ್ಬಿಟ್ಟಿವೆ, ನರಗಳು ಕಟ್ಟಾಗೋಗುತ್ತೆ. ನೀವು ವಿರೋಧ ಪಕ್ಷದಲ್ಲಿದ್ದಾಗ ಇರುವಂತ ಪವರು ಆಡಳಿತಕ್ಕೆ ಬಂದಾಗ ನಿಮ್ಗೇನು ಇಲ್ದಂಗ ಆಗೋಗುತ್ತೆ. ಗಿಡ ಮರದ ಟಗರುಗಳು ಹಾಕ್ಬಿಡ್ತೀರಿ ನೀವು. ಜನಕ್ಕೆ ಬೆಂಕಿ ಹಾಕೋರೆ. ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ.